ಹತ್ರಿ ನಂದು ಸೂಪರ್ ಸ್ಕೂಟರ್, ಪಕ್ಕದಲ್ಲೈತೆ ಸಿನಿಮಾ ಥಿಯೇಟರ್. ಆಡಕ್ ಬ ಪರವಾಗಿಲ್ಲ ಹೇಳ್ರಿ, ಇಲ್ಲ ಕಾಂಪಿಟೇಷನ್ ಇಟ್ಬಿಟ್ಟು ಪ್ರೈಸ್ ಕೊಡ್ತಾರೆ.
ಇಲ್ಲ ಇಲ್ಲ.
ಹತ್ತರಿ ನಂದು ಸೂಪರ್ ಸ್ಕೂಟರ್, ಪಕ್ಕದಲ್ಲೈತೆ ಸಿನಿಮಾ ಥಿಯೇಟರ್.
ಸೂಪರ್ ಸ್ಕೂಟರು ಪಕ್ಕದಲ್ಲೈತೆ ಸಿನಿಮಾ ಥಿಯೇಟರ್.
ಟ ಟ ಟ ಟ ಟ. ತೂ ನಂಗೆ ನಿನ್ನ ಮ್ಯಾಟರು, ಹಚ್ಚಲೇಬೇಡಿ ನೀವು ಬಟರು.
ಹೆಲ್ಮೆಟ್ ಇಲ್ದೆ ನಾ ಓಡ್ಸಲ್ಲ, ಹಂಗೆ ಸುಮ್ ಸುಮ್ನೆ ಬ್ರೇಕ್ ಹಾಕಲ್ಲ.
ಹಾಗೆ
ಗ್ಯಾಪಲ್ ಮೈಂಡು ಚೇಂಜ್ ಆಗೋದ್ರೆ ಸೇಫ್ಟಿಗ್ ಬುಕ್ ಮಾಡ್ತೀನಿ ಕಾರ್ನರ್ ಸೀಟ.
ಯಾಕೆ?
ಅದನ್ ಮಾತ್ರ ಕೇಳ್ಬೇಡ.
ನೀವೇ ಹಾಡಿರೋದ ಚಿಕ್ಕಣ್ಣ? ನಂಗೆ ಡೌಟು.
ನಾನೇ ಆಡಿರೋದಮ್ಮ, ಈಗ್ಲೂ ನಿಮ್ ಎದುರುಗಡೆ ನಾನೇ ಆಡದ್ನಲ್ಲ.
ಅದರಲ್ಲೂ ಆ ಸ್ಕೂಟರ್ದು ಟಪಾಂಗುಚಿ ಸಾಂಗ್ ಅಂತೂ ಸಖತ್ತಾಗಿದೆ.
ದೊಡ್ಡ ಹಾ, ಅದಕ್ಕೂ ಒಳ್ಳೆ ರೆಸ್ಪಾನ್ಸ್ ಇದೆ.
ಹಾಂ
ಬಟ್ ನಮಗೆ ದೊಡ್ಡ ಹಿಟ್ಟು ಅಂತ ಕನ್ಸಿಡರ್ ಆಗಿರೋದು ಈಗ
ಹಾಂ ಹ್ಞೂ
ನನಗೆ
ಮೆಲೋಡಿ ಸಾಂಗು, ಅದು ತುಂಬ ಚೆನ್ನಾಗಿ ಹೋಗ್ತಿದೆ.
ಹ್ಞೂ ಹ್ಞೂ ನನಗೆ ನೀನು.
ನನಗೆ ನೀನು ನಿನಗೆ ನಾನು ಅಂತ ಇದು ನಾನೇ ಆಡಿದ್ದೀನಿ.
ಹ್ಞೂ ಆಡಿ ಆಡಿ ಒಂದೆರಡು.
ಏ ಹಾಂ, ಆಡಿ ಆಡಿ ನೀವು ಜೊತೆ.
ನಾನು ಯಾಕೆ ಆಡ್ಲಿ? ನಾನು ಆಡಿಲ್ಲಪ್ಪ ಅದು.
ಹತ್ರಿ ನಂದು ಸೂಪರ್ ಸ್ಕೂಟರ್, ಪಕ್ಕದಲ್ಲೈತೆ ಸಿನಿಮಾ ಥಿಯೇಟರ್.
ಹ್ಮ್ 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 ಹಾಂ, ಅದಾದ್ಮೇಲೆ ಗೊತ್ತಿಲ್ವಾ?
ಅದು ಫೀಮೇಲ್ದು ಲಿರಿಕ್ ಗೊತ್ತಿಲ್ಲ, ನೀವು ಹೇಳಿ.
ನಾನು ಹಾಡಲ್ಲ, ಹಾಡಕ್ ಬರಲ್ಲ ನಂಗೆ.
ಆಡಕ್ ಬ ಪರವಾಗಿಲ್ಲ ಹೇಳ್ರಿ, ಇಲ್ಲ ಕಾಂಪಿಟೇಷನ್ ಇಟ್ಬಿಟ್ಟು ಪ್ರೈಸ್ ಕೊಡ್ತಾರೆ.
ಇಲ್ಲ ಇಲ್ಲ ಇಲ್ಲ, ಅಂದ್ರೂ ಹಾಡಕ್ ಬರಲ್ಲ ನಂಗೆ.
ಆಡಿ ಪರವಾಗಿಲ್ಲ ಅಲ್ಲಮ್ಮ, ಹೆಂಗ್ ಬರುತ್ತಂಗ ಆಡ್ರಿ, ಆಡ್ಬೇಡಿ ಹೇಳ್ರಿ ಹೋಗ್ಲಿ.
ಬರಲ್ಲ ನಂಗೆ. ಇಲ್ಲ ಇಲ್ಲ ಇಲ್ಲ, ನೀವೇ ಹಾಡಿ, ನೀವ್ ಹಾಡಿ.
ಲಿರಿಕ್ ಹೇಳಿ,
ಅವ್ರು
ನಂಗೆ ನಂಗೆ ಸೆಕೆಂಡ್ ಲೈನ್ ಇಲ್ಲ.
ಅವ್ರಿಗೆ ಲಿರಿಕ್ ಗೊತ್ತಿರ್ಬೇಕಲ್ಲ.
ನಂಗೆ ಹಾಡಕ್ ಬರಲ್ಲ.
ಹತ್ತರಿ ನಂದು ಸೂಪರ್ ಸ್ಕೂಟರ್, ಪಕ್ಕದಲ್ಲೈತೆ ಸಿನಿಮಾ ಥಿಯೇಟರ್.
ಸೂಪರ್ ಸ್ಕೂಟರು ಪಕ್ಕದಲ್ಲೈತೆ ಸಿನಿಮಾ ಥಿಯೇಟರ್. ಹ್ಮ್ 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 ಆಮೇಲೆ
ಟ ಟ ಟ ಟ ಟ. ಗೊತ್ತು ನಂಗೆ ನಿನ್ನ ಮ್ಯಾಟರು, ಹಚ್ಚಲೇಬೇಡಿ ನೀವು ಬಟರು.
ಹ್ಮ್
ಹೆಲ್ಮೆಟ್ ಇಲ್ದೆ ನಾ ಓಡ್ಸಲ್ಲ, ಹಂಗೆ ಸುಮ್ ಸುಮ್ನೆ ಬ್ರೇಕ್ ಹಾಕಲ್ಲ.
ಹಾಗೆ
ಗ್ಯಾಪಲ್ ಮೈಂಡು ಚೇಂಜ್ ಆಗೋದ್ರೆ ಸೇಫ್ಟಿಗ್ ಬುಕ್ ಮಾಡ್ತೀನಿ ಕಾರ್ನರ್ ಸೀಟ.
ಹ್ಮ್ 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 ಹ್ಮ್
ಯಾಕೆ?
ಅದನ್ ಮಾತ್ರ ಕೇಳ್ಬೇಡ.
ಓಕೆ, ಸೊ ಸಾಂಗ್ ಜೊತೆ ಒಂದು ಮೆಸೇಜ್ ಕೂಡ ಇದೆ, ಹೆಲ್ಮೆಟ್ ಹಾಕೊಂಡು ಓಡಿಸ್ತೀನಿ, ಅದು ಕೂಡ ಒಂದು ಜನರಿಗೆ ಮೆಸೇಜ್ ಸಿಗುತ್ತೆ ಅಲ್ವಾ?
ಖಂಡಿತವಾಗ್ಲೂ ಹೌದು.
ನೀವೇ ಹಾಡಿರೋದ ಚಿಕ್ಕಣ್ಣ? ನಂಗೆ ಡೌಟು.
ನಾನೇ ಆಡಿರೋದಮ್ಮ, ಈಗ್ಲೂ ನಿಮ್ಮ ಎದುರುಗಡೆ ನಾನೇ ಆಡದ್ನಲ್ಲ.
ಹ್ಮ್ ಓಕೆ, ಸೊ ಇನ್ನು ನೀವು ಏನು ಮಾಡ್ತೀರಾ ಚಿಕ್ಕಣ್ಣ ಫ್ರೀ ಟೈಮಲ್ಲಿ? ಶಾಪಿಂಗ್ ಹೋಗ್ತೀರಾ, ಏನು ಮಾಡ್ತೀರಾ?
ಏ ಇಲ್ಲ, ನಮ್ಗೆ ಅದು ಯಾವುದು ಹುಚ್ಚಿಲ್ಲ. ಸ್ವಲ್ಪ ಬುಕ್ಕು
ಹುಚ್ಚ ಶಾಪಿಂಗ್ ಹುಚ್ಚ?
ನಮ್ಮೂರ್ ಕಡೆ ಹಂಗಂತೀವಪ್ಪ.
ಹಾಂ
ನಾವು ನಾವು ಸ್ವಲ್ಪ ಬುಕ್ಕುಗಳು ಓದ್ತೀನಿ.
ಹ್ಞೂ ಯಾವ ಬುಕ್ಕು?
ಯಾವ ಯಾವ ಬುಕ್ಕು ಅಂತ ಹಂಗೆ ಕೇಳಿದ್ರೆ
ಅಂದ್ರೆ ನೀವು ಓದಲ್ಲ ಕಾನ್ಫಿಡೆನ್ಸ್.
ನನಗೆ ಶಾಕ್ ಆಯ್ತು, ಬುಕ್ ಓದ್ತೀರಾ?
ಇಲ್ಲ ಇಲ್ಲ, ಒಂದಷ್ಟು ಅವರು ಇವರು ಫ್ರೆಂಡ್ಸ್ ಎಲ್ಲ ಸಜೆಸ್ಟ್ ಮಾಡ್ತಾರೆ, ಆ ಥರದ್ದು ಓದ್ತೀನಿ. ಆಮೇಲೆ ನನಗೆ ಭೈರಪ್ಪ ಅವ್ರ ಪುಸ್ತಕಗಳಂದರೆ ತುಂಬ ಇಷ್ಟ, ಎಸ್ ಎಲ್ ಭೈರಪ್ಪ ಅವ್ರದ್ದು, ಅವ್ರ ಪುಸ್ತಕಗಳನ್ನ ಓದ್ತಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಅದು ಬಿಟ್ಟರೆ ಈ ಕೆಲಸ ಮೈಸೂರಿಗೆ ಹೋಗ್ಬಿಡ್ತೀನಿ.
ಹ್ಮ್
ಅಲ್ಲಿ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಕೂತು ಸ್ಕ್ರಿಪ್ಟ್ ಗಿಪ್ಟ್ದು ಆ ಥರ ಎಲ್ಲ ಡಿಸ್ಕಷನ್ನು ಮಾಡ್ತಾಯಿರ್ತೀವಿ ಅಷ್ಟೆ.
ಹ್ಮ್ ನೀವು ಫ್ರೀ ಟೈಮಲ್ಲಿ ಏನು ಮಾಡ್ತೀರಾ ಮಲೈಕಾ?
ಫ್ರೀ ಟೈಮಲ್ಲಿ ಏನಿಲ್ಲ, ವಾಕ್ ಹೋಗ್ತೀನಿ, ಡಾನ್ಸ್ ಮಾಡ್ತೀನಿ, ಟಿವಿ
ಹ್ಮ್ ಹ್ಮ್
ಸುಮ್ಮನೆ ಫ್ರೀ ಇದ್ದಾಗೆಲ್ಲ ಡ್ಯಾನ್ಸ್ ಮಾಡೋದು, ಟಿ ವಿ ಹಾಕೊಂಡು ಮಾಡಿರಿ ಒಂದು ಮೂಮೆಂಟ್ ನೋಡೋಣ.
ನೋಡ್ತೀನಿ. ಹ್ಮ್ ಫ್ರೀ ಇಲ್ಲ ನಾನು ಇವಾಗ.
ಡ್ಯಾನ್ಸಿಂಗ್ ಡ್ಯಾನ್ಸ್ ಆ್ಯಕ್ಚುಲಿ ನಾನು ಹೇಳಬೇಕು, ತುಂಬ ಚೆನ್ನಾಗಿ ಮಾಡಿದ್ದೀರಾ ಆ ಸಿನಿಮಾದಲ್ಲಿ. ಯಾವುದು Scooter ಅನ್ನೋ ಸಾಂಗಲ್ಲಿ.
Thank you.
ಏನು ಕ್ಲಾಸಸ್ ಹೋಗ್ತಿದ್ರಾ, ಹೇಗೆ ಪ್ರಿಪೇರ್ ಆದ್ರಿ?
ಇಲ್ಲ ಇಲ್ಲ, ಚಿಕ್ಕವಳಿದ್ದಾಗಿಂದ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಡಾನ್ಸು.
ಹಾಂ
ನಮ್ಮಮ್ಮ, ನಾನು ಆ್ಯಕ್ಚುಲಿ ಸ್ವಿಮ್ಮರು, ನನ್ನ ಬಾಡಿ ಸಿಕ್ಕಾಪಟ್ಟೆ ರಿಜಿಡ್ಡು ಇದಿತ್ತು,
ಹಾಂ
ನ್ಯಾಷನಲ್ ಲೆವೆಲ್ ಸಿಮ್ಮರ್ ಇವರು, ಸ್ಟೇಟಾ?
ಫ್ಲೆಕ್ಸಿಬಲ್ ಇಲ್ಲ ಇಲ್ಲ ಸ್ಟೇಟ್ ಲೆವೆಲ್ ಸ್ವಿಮ್ ಇದಿರಲಿಲ್ಲ ನನಗೆ, ಫ್ಲೆಕ್ಸಿಬಿಲಿಟಿ ಇರಲಿಲ್ಲ.
ಓಕೆ. ಹಾಂ,
ಹ್ಞೂ
ಬಟ್ ನಮ್ಮಮ್ಮ ಒಂದು ಡಾನ್ಸ್ ಕ್ಲಾಸಿಗೆ ಸೇರಿಸಿ, ಅಯ್ಯೋ ಇವಳಿಗೆ ಏನು ಬರೋದೇ ಇಲ್ಲ, ಆಮೇಲೆ ನಮ್ಮ ಟೀಚರ್ ಇಲ್ಲ, ಒಂದು ವಾರ ಕಾಯಿರಿ ಅವಳು ಸಖತ್ ಫ್ಲೆಕ್ಸಿಬಲ್ ಆಗ್ತಾಳೆ ಅಂದ್ಬಿಟ್ಟು ಆ ಡಾನ್ಸ್ ಅದು ಎಲ್ಲಿಂದ ಬಂತು, ನಾನು ಅವಾಗಿಂದ ಡಾನ್ಸ್ ಮಾಡೋದೇ ಸ್ಟಾಪ್ ಮಾಡಿಲ್ಲ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಬಾಲಿವುಡ್ ಸ್ಟೈಲು, ಸಾಲ್ಸಾ, ಕಥಕ್ಕು ಅದನ್ನೆಲ್ಲ ಗೊತ್ತು.
ಹ್ಞೂ
ಕೂಚಿಪುಡಿ
ಇಲ್ಲ ಗೊತ್ತಿಲ್ಲ.
ಓಕೆ ಚಿಕ್ಕಣ್ಣ, ನೀವು ಮ್ಯಾಸಿವ್, ನಾನೇ ಶಾಕ್ ಆಗೋದೆ ಹಿಂಗೆಲ್ಲ ಡ್ಯಾನ್ಸ್ ಮಾಡಿಬಿಟ್ಟಿದ್ದಾರೆ ಚಿಕ್ಕಣ್ಣ ಅಂತ. Because ನಾನು ಪ್ರೀವಿಯಸ್ ಸಿನಿಮಾಗಳಲ್ಲಿ ಅಷ್ಟು ಡ್ಯಾನ್ಸ್ ನೋಡಿಲ್ಲ. ಎಷ್ಟು ಚಾಲೆಂಜಿಂಗ್ ಆಗಿತ್ತು, ಹೇಗೆ ಮಾಡಿದ್ರಿ?
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಚಾಲೆಂಜಿಗೆ.
ಹ್ಞೂ
ಈ ಮಂಡಿ ಗಿಂಡಿ ಎಲ್ಲ ನೋವು ಬಂದ್ಬಿಟ್ಟಿದ್ದು ಇದರಲ್ಲಿ.
ಹ್ಞೂ ಫುಲ್ ಎನರ್ಜಿ ಹಾಕ್ಬಿಟ್ಟು ಮಾಡ್ಬಿಟ್ಟಿದ್ದೀರಾ.
ಹೆಂಗೆಂಗೋ ನಿಂಗೆಲ್ಲ ಕಾಲೆಲ್ಲ ತಿರ್ಗಿಸ್ಬೇಕು. ನಾವು ಲೈಫಲ್ಲಿ ಕಾಲು ತಿರ್ಗಿಸ್ಪಾರ್ಕ್ಸ್ ಅಳ್ಳಾಡಿಸ್ದವ್ರಲ್ಲ. ಕ್ಯಾರೆಕ್ಟರ್ ಮಾಡ್ಬೇಕಾದ್ರೆ ಏನು ಮಾಡ್ತಿದ್ದೆ ನಾನು, ಸಾಂಗಲ್ಲಿದ್ದರೆ ಹೇಳ್ಕೊಡೋರಲ್ಲ ಮಾಸ್ಟರ್ಗಳು, ಓಕೆ ಓಕೆ ಅಂದ್ಬಿಟ್ಟು ಏ ಮಾಡ್ತೀನಿ ಟೇಕಲ್ಲಿ ಮಾಡ್ತೀನಿ ಅಂದ್ಬಿಟ್ಟು ಟೇಕಲ್ಲಿ ತಪ್ಪು ಮಾಡ್ಬಿಡ್ತಿದ್ದೆ.
ಹ್ಞೂ
ಅವ್ರಿಗೆ ಟೈಮ್ ಹೋಗ್ತಿರೋದಲ್ಲ, ಬಂದರೆ ಬೇಡ ನೀವು ಅಂದ್ರೆ ಹಾಂ thank you ಅಂದ್ಕೊಂಡು ಹಂಗೆ ಕಳ್ಳಾಟ ಆಡ್ಕೊಂಡು ಇದ್ದು ಬಿಡ್ತಿದ್ದೆ. ಬಟ್ ಇಲ್ಲಿ ವಿಧಿ ಇಲ್ಲ ಅಲ್ಲ, ಮಾಡಲೇಬೇಕಲ್ಲ.
ಹ್ಞೂ
ಆಮೇಲೆ ಸುಮ್ಮ ಏನಾದರೂ ಈಗ ಕಾಮಿಡಿ ಇರುತ್ತೆ ಅಂತ ಗೊತ್ತು ಜನಕ್ಕೆ, ಬಟ್ ಏನೋ ಇನ್ನೊಂದು ಏನಾದರೂ ಕೊಡಬೇಕಲ್ಲ ನನ್ನ ಕಡೆಯಿಂದ.
ಹ್ಞೂ
ಓಕೆ ಡ್ಯಾನ್ಸ್ ಮಾಡೋಣ ಗುರು ಅಂತ ಕಷ್ಟಪಟ್ಟು ಕಲಿತು ಒಬ್ಬರು ದರ್ಶಿನಿ ಅಂತ ಹೊಸ ಕೊರಿಯೋಗ್ರಾಫರು, ಫಸ್ಟು ಆ ಸಾಂಗು ಫಸ್ಟ್ ಕೊರಿಯೋಗ್ರಫಿ ನಮ್ಮದೇ.
ಹ್ಞೂ ಹ್ಞೂ
ಹಂಗಾಗಿ ಆ ಹುಡುಗಿ ತುಂಬ ಚೆನ್ನಾಗಿ ಹೇಳ್ಕೊಟ್ರು, ಎಲ್ರಿಗೂ ಇಷ್ಟ ಆಯಿತು.
ಹ್ಞೂ
ನಾನು ಐ ಪರವಾಗಿಲ್ಲ ಗುರು ಅಂತ.
ಸೊ ನೆಕ್ಸ್ಟ್ ಇವರು ಮಲೈಕಾ ಅವರೇ, ನಿಮಗೆ ಈ ಚಿಕ್ಕಣ್ಣ ಜೊತೆ ಡ್ಯಾನ್ಸ್ ಮಾಡುವಾಗ ಏನಾದರೂ ಎಂಬ್ಯಾರಸಿಂಗ್ ಆಗಿತ್ತಾ, easy go with the flow ಥರ ಇತ್ತಾ?
ಏ ಯಾವ ಎಂಬಾರಿಸಿಂಗ್, ಅಮ್ಮ ಬರ್ತಾನೆ ಇರಲಿಲ್ಲ ರಿಹರ್ಸಲ್ಗೆ.
ಹೌದಾ?
ನಾ ಅವರು ಡ್ಯಾನ್ಸ್ ಗೊತ್ತು, ಅವ್ರು ಆರಾಮಾಗಿ ಮಾಡ್ಕೊಳ್ಳೋರು.
ಅವ್ರು ಎರಡು ಮೂರು ತಿಂಗಳು ಮಾಡಿದಾರೆ, ನಾನು ಮೂರು ದಿನ
ಎರಡು ಮೂರು ತಿಂಗಳೆಲ್ಲ ಸೀನ್ ಇಲ್ಲ, ನಾವು ಮಾಡಿರೋದು ಹದಿನೈದು ದಿನ. ಇವ್ರು ಏನು ಗೊತ್ತಾ, ರಿಹರ್ಸಲ್ಗೆ ಬಂದ್ರೆ I no dance, you go
ಪ್ರಾಕ್ಟೀಸು.
ಹಾಂ
you learn ಅನ್ಕೊಂಡು ಇಂಗ್ಲೀಷಲ್ಲಿ ಒಂದಷ್ಟು ಹೇಳ್ಕೊಂಡು.
ಹಾಂ
ಹಾಂ,
ಎಂಬ್ಯಾರಸಿಂಗ್ ಏನಿಲ್ಲ, ಎಂಬ್ಯಾರಸಿಂಗ್ ಏನಿಲ್ಲ.
ಹ್ಞೂ ಹ್ಞೂ
ಬಟ್ ಅವಳು ಅವಳ
ಎಂಬಾರಿಸಂಗ್ ನಾನೇನು ಎತ್ತಿಂಗ್ ಎಸಿತಾ ಇದ್ನ, ನೀವು ಕೇಳೋ ಕ್ವಶನ್ ನೋಡ್ರಿ.
ಅವ್ರು ಯಾರು ಕೊರಿಯೋಗ್ರಾಫ್ ಮಾ
ಅಂದ್ರೆ ಫಸ್ಟ್ ಟೈಮ್ ಅಲ್ವಾ ಚಿಕ್ಕಣ್ಣ ನಿಮ್ ಜೊತೆ ಮಾಡೋದು? ದೊಡ್ಡ ಆಕ್ಟರ್ ಅಂತ ಭಯ ಬೇರೆ ಇರುತ್ತೆ.
ಯಾವ ಇದು ಯಾವ ಆ್ಯಂಗಲ್.
ಐದ್ ಪರ್ಸೆಂಟ್ ಭಯ ಇಲ್ಲ ನನ್ಗೆ ಯಾವ ವಿಷಯದಲ್ಲೂ.
ಹ್ಞೂ,
ಮುಂಚೆ ತುಂಬಾ ಹಿಟ್ ಸಿನಿಮಾಗಳನ್ನ ಕೊಟ್ಟಿರುವಂತವ್ರು, ಕಿರಾತಕ, ರಾಜಹುಲಿ ಎಲ್ಲದರಲ್ಲೂ ಮಾಡಿ ನಿಮ್ ಜೊತೆ ಮಾಡಕ್ ಸ್ವಲ್ಪ ಭಯ ಆಯ್ತಾ ಅಂತ ಕೇಳಿದೆ.
ನೀವು ಹೀರೋಯಿನ್ ಆಗಿದ್ರು ಇರ್ತಿತ್ತೋ ಏನೋ, ಇವಮ್ಮಗಂತೂ ಇರ್ಲಿಲ್ಲ ಬಿಡ್ರಿ.
ಅಂದ್ರೆ ನಾನು ಹೀರೋಯಿನ್ ಆಗಿದ್ರೆ ಭಯ ಇರ್ತಿತ್ತ ನನಗ?
ನೀವು ನೀವು ಒಂಚೂರು ಇಲ್ಲ ಗೌರವ ಭಯ ಭಕ್ತಿ ಹಂಗೆ ಇರ್ತಿತ್ತೇನೋ,
ಇವಾಗ ನೀವು ಸ್ವೆಟ್ ಆಗ್ತಾ ಇದ್ದೀರಾ.
ಹಾ.
ಇವ್ರು ಮೇಡಮ್ ಅವ್ರಿಗೆ ಇರ್ಲಿಲ್ಲ.
ಚಿಕ್ಕಣ್ಣ, ಫಸ್ಟ್ ನೀವು ಸಿನಿಮಾ ಇಂಡಸ್ಟ್ರಿಗೆ ಈಗ ಕಾಲಿಟ್ಟಾಗ ಭಯ, ಭಕ್ತಿ, ಗೌರವ ಹೆದರ್ಕೊಂಡಿರೋದು ಯಾರ ಜೊತೆ ಆದ್ರೂ ಫಸ್ಟ್ ನೀವು?
ಹೆದರಿಕೆ ಆಗ್ಲಿಲ್ಲ. ಏನಕ್ಕೆ ಅಂದ್ರೆ ನಂಗೆ ಸಿಕ್ಕಿದ ಕ್ಯಾರೆಕ್ಟರ್ಗಳೆಲ್ಲ ಹಳ್ಳಿ ಬೇಸ್ಡೆ ಸ್ಟಾರ್ಟಿಂಗ್ ಮೂವೀಸ್ ಎಲ್ಲ.
ಹ್ಮ್ ಹ್ಮ್
ಈಗ ರಾಜಾಹುಲಿ, ಅಧ್ಯಕ್ಷ, ಕಿರಾತಕ, ನಾವು ಹೆಂಗಿದ್ವಿ ಹಂಗೇನೆ ಆರಾಮಾಗಿ ನಡ್ಕೊಂಡು ಹೋಗ್ತಾ ಇತ್ತು.
ಹ್ಮ್
ಆ ಥರ ಭಯ ಏನು ಆಗಿರಲಿಲ್ಲ.
ಹ್ಮ್
ಹಂಗಾಗಿದ್ದು ಅಂದರೆ ಸುದೀಪ್ ಸರ್ ಜೊತೆ ರನ್ನ ಫಸ್ಟ್ ಮೂವಿ, ಪರಿಚಯನೂ ಇರಲಿಲ್ಲ.
ಹ್ಮ್ ಹ್ಮ್
ಅವ್ರನ್ನ ಮುಂಚೆ ಎಲ್ಲೂ ಮೀಟು ಮಾಡಿರಲಿಲ್ಲ.
ಹ್ಮ್ ಹ್ಮ್
ಡೈರೆಕ್ಟ್ ಶೂಟಿಂಗಲ್ಲೇ ಮೀಟ್ ಮಾಡಿದ್ದು. ಹಿಂಗೆ ಬಂದರು, ಗುಡ್ ಮಾರ್ನಿಂಗ್ ಚಿನ್ನ ಅಂದ್ರು. ಅಯ್ಯಯ್ಯೋ ಹೆಂಗೆ ಮಾಡೋದು ಗುರು, ಅದು ಇದೊಂದು ಸ್ವಲ್ಪ ಈ ಇಲ್ಲ.
ಈಗಲೂ ಇದೆಯಾ ಭಯ?
ಆ ಸಿನಿಮಾದಲ್ಲಿ ಒಂದು ಒಂದು ತ್ರೀ ಫೋರ್ ಡೇಸ್ಗೆನೆ ಕ್ಲೋಸ್ ಆಗೋದ್ವಿ.
ಹ್ಮ್
ನಾನು ಹೇಳ್ತೀನಿ ಸ್ಟಾರ್ಟಿಂಗ್ ಡೇ.
ಹ್ಮ್ ಓಕೆ.
ಹ್ಞೂ,
ಇನ್ನು ಚಿಕ್ಕಣ್ಣ ತುಂಬಾ ದೊಡ್ಡ ಮಟ್ಟಿನಲ್ಲಿ ಚರ್ಚೆ ಆಗೋದಂದ್ರೆ ಚಿಕ್ಕಣ್ಣ ಗರ್ಲ್ ಫ್ರೆಂಡ್ ಯಾರು, ಚಿಕ್ಕಣ್ಣ ಯಾರನ್ನ ಮದ್ವೆ ಆಗ್ತಾರೆ, ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳೇ ಈಗ ಇದೆ. ಸೊ ನಮ್ಮ ಚಾನಲಲ್ಲಾದ್ರೂ ಹೇಳಿ, ಯಾರು ಗರ್ಲ್ ಫ್ರೆಂಡ್?
ಯಾರಿಲ್ಲ ಇದ್ರೆ ನನಗೇನು ಹೇಳೋಕ್ಕೆ ಅದ್ರಲ್ಲಿ ಮುಚ್ಚುಮರೆ ಏನಿದೆ. ನಾ ಆ ಥರ ಸುಳ್ಳು ಹೇಳೋದ್ರಲ್ಲಿ ಏನು ಏನು ಯೂಸು?
ಸುಳ್ಳು ಹೇಳ್ಬೇಡಿ ಚಿಕ್ಕಣ್ಣ, ನಿಜ ಹೇಳಿ. ಯಾ ಯಾಕೆ ಚಿಕ್ಕಣ್ಣ ಇನ್ನೂ ಮದ್ವೆ ಆಗಿಲ್ಲ?
ಮದುವೆ ಆಗಿಲ್ಲ ಮೀನ್ಸ್ ಅಂದರೆ ಈಗ ಒಂದೊಂದು ಜವಾಬ್ದಾರಿಗಳು ಬರ್ತಾ ಬರ್ತಾ, ಆಮೇಲೆ ಈ ಆರ್ಟಿಸ್ಟ್ಗಳದ್ದು ಒಂಚೂರು ಕಷ್ಟ.
ಹ್ಮ್ ಹ್ಮ್
ಅಂದರೆ ಆ ಥರದ್ದೇನಲ್ಲ, ನನ್ನ ಮೈಂಡ್ಸೆಟ್ ಏನಂದರೆ ಹಿಂಗಿಂಗೆ ಆಗ್ತಾನೆ ಇರುತ್ತೆ.
ಹ್ಮ್
ಆಮೇಲೆ ಫೈನಲಿ ನಾವು ಏನೇ ಹೇಳಿದ್ರು ಅದು ಮ್ಯಾಟ್ರ್ ಅಲ್ಲ. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ.
ಹ್ಮ್ ಹ್ಮ್
ಸೊ ದೇವ್ರು ಫಿಕ್ಸ್ ಮಾಡಿರ್ತಾರೆ, ಆ ಟೈಮ್ಗೆ ಅದು ಆಗತ್ತೆ.
ಹ್ಮ್.